ರಾಜ್ಯ ಸರ್ಕಾರವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತ ಒಂದು ದುಷ್ಟ ಕೃತ್ಯ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಶುರುವಾಗಿದೆ. RSS ಅದು ಏನು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೇ. RSS ಪರಂಪರೆ ಸುಳ್ಳು ಹೇಳುವ ಪರಂಪರೆ. ಒಂದು ವಿಚಾರವನ್ನ 100 ಬಾರಿ ಹೇಳಿದ್ರೆ ಅದು ಸತ್ಯ ಆಗುತ್ತಂತಂದೇಳಿ ಏನೋ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಅವರು ಸುಳ್ಳು ಹೇಳಿ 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 ಈಗ ಅದಕ್ಕೆ 100 ವರ್ಷ ಆಗಿದೆ ಅಂತಂದೇಳಿ ಸಂಭ್ರಮ ಅವರೇ ಪಡ್ತಾ ಇದ್ದಾರೆ. ಸರಿ, 100 ವರ್ಷ ಹೇಗಾಗಿದೆಯಪ್ಪ ಅಂತಂದೇಳಿ ಅದಕ್ಕೇನಾದ್ರೂ ದಾಖಲೆ ಕೊಡಿ, ನೋಂದಣಿ ಆಗಿದೆಯಾ, ಸರ್ಟಿಫಿಕೇಟ್ ಇದೆಯಾ, ಯಾವ ಇಸ್ವಿಯಲ್ಲಿ ನೋಂದಣಿ ಆಯ್ತು, ಯಾವ ಕಚೇರಿಯಲ್ಲಿ ನೋಂದಣಿ ಆಯ್ತು ಅಂತಂದೇಳಿ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಇಲ್ಲ ಆಗಿದೆ, ಯಾವ ದಾಖಲೆಗಳು ಇಲ್ಲ ಅದಕ್ಕೆ 100 ವರ್ಷ ಆಗಿದೆ ಅನ್ನೋದಕ್ಕೆ. ಸುಮ್ಮನೆ ಈ ಜನ ಮರಳು ಜಾತ್ರೆ ಮರಳು ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಜನರನ್ನ ನಂಬಿಸ್ಬೇಕಂತಂದೇಳಿ ಈ ರೀತಿಯ ಸುಳ್ಳುಗಳನ್ನ, ಹಸಿ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಸರಿ, ನೀವ್ ಏನು ಅಂತಂದೇಳಿ ಹೇಳಿ ಅಂತಂದ್ರೆ ನಾವು ದೇಶ ಪ್ರೇಮಿಗಳು. ಏನ್ ದೇಶ ಪ್ರೇಮ ಚಟುವಟಿಕೆ ನಿಮ್ದು? ಇಲ್ಲಿವರೆಗೂ ನಿಮ್ ಸ್ವತಃ ಕಚೇರಿಯಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಲ್ಲ, ರಾಷ್ಟ್ರಗೀತೆ ಆಡ್ಲಿಲ್ಲ, ಸಂವಿಧಾನದ ಪೀಠಿಕೆಯನ್ನು ಓದಲಿಲ್ಲ, ಸಂವಿಧಾನದ ಒಂದು ಆರ್ಟಿಕಲ್ಗಳು ನಿಮಗೆ ಗೊತ್ತಿಲ್ಲ, ಸಂವಿಧಾನವನ್ನೇ ಒಪ್ಪದೇ ಇರೋದು ನೀವಂತ ದೇಶ ಪ್ರೇಮಿಗಳು? ಇದಕ್ಕೆ ಉತ್ತರ ಇಲ್ಲ. ಇಡೀ ಸ್ವಾತಂತ್ರ್ಯ ಚಳವಳಿ ಈ ದೇಶದಲ್ಲಿ ನಡೆದಿರಬೇಕಾದ್ರೆ ರೈತರು, ಕಾರ್ಮಿಕರು, ಮಹಿಳೆಯರು ಎಲ್ಲ ಭಿನ್ನ ಭೇದಗಳನ್ನು ಮರೆತು ದೊಡ್ಡ ಪ್ರಮಾಣದಲ್ಲಿ ತ್ಯಾಗ ಬಲಿದಾನ ಮಾಡಿದ್ದಾರೆ. ನಿಮ್ಮ RSS ನ ಪರಂಪರೆಯವರು, ಅವತ್ತಿನ ಹಿಂದೂ ಮಹಾಸಭಾದ ಪರಂಪರೆಯವರು ಅಥವಾ ಜನಸಂಘದ ಪರಂಪರೆಯವರು ಯಾರು ನಿಮ್ಮ ಹುತಾತ್ಮರಾಗಿದ್ದಾರೆ, ಯಾರು ಜೈಲಿಗೆ ಹೋಗಿದ್ದಾರೆ, ಹೋದವರು ಕೂಡ ಶರಣಾಗತಿ ಪತ್ರಗಳನ್ನ ಬರೆದು ಹೊರಗಡೆ ಬಂದವರು ನಿಮ್ಮ ಪರಂಪರೆ. ಸ್ವಾತಂತ್ರ್ಯ ಚಳವಳಿಗೂ ನಿಮ್ ಕೊಡುಗೆ ಇಲ್ಲ. ಎಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ ನೀವು ಬ್ರಿಟಿಷರ ಜೊತೆ ಶಾಮೀಲ್ ಹಾಕೊಂಡಿದ್ರಿ, ಇದೆಲ್ಲ ಗೊತ್ತಿರೋ ಸತ್ಯ. ಆ ಎಲ್ಲಾ ದಾಖಲೆಗಳು ನೀವೇ ಬರೆದಿರುವಂತಹ ನಿಮ್ಮ ಪತ್ರಿಕೆಗಳಲ್ಲಿ, ನಿಮ್ಮ ಸಾಹಿತ್ಯದಲ್ಲಿ ಈಗಲೂ ಸಿಗ್ತಾ ಇದೆ. ಆದ್ರೂ ನಾವು ದೇಶ ಪ್ರೇಮಿಗಳು ಅಂತಂದೇಳಿ ಇವ್ರು ಹೇಳ್ಕೊಳ್ತಾರೆ, ಸಮಾನತೆ ಬಗ್ಗೆ ಮಾತನಾಡ್ತಾರೆ. ಇಲ್ಲಿವರೆಗೂ RSS ರಾಷ್ಟ್ರೀಯ ಸರಸಂಘ ಚಾಲಕರನ್ನ ನೇಮಕ ಮಾಡ್ಕೊಂಡಿದ್ದೀರಿ ನೀವೇ, ಅದು ನಿಮ್ಮ ಹಣೆ ಬಾರ, ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ಇವತ್ತು ಜಗತ್ತಿಗೆ ಗೊತ್ತಾಗ್ಬೇಕಲ್ವಾ, ಯಾರಾದ್ರೂ ಸರಸಂಘ ಚಾಲಕರಲ್ಲಿ ಬ್ರಾಹ್ಮಣರನ್ನು ಬಿಟ್ಟು ಬೇರೆ ಜಾತಿಯವರು ಇದ್ದಾರಾ? ಈ ದೇಶದಲ್ಲಿ 6,000ಕ್ಕೂ ಹೆಚ್ಚು ಜಾತಿಗಳಿದ್ದಾವೆ. ಈ 6,000 ಜಾತಿಗಳಲ್ಲಿ ಯಾರು ಇತರರು ಸರಸಂಘ ಚಾಲಕರಾಗಿ ಸಿಗಲೇ ಇಲ್ವಾ? ಬ್ರಾಹ್ಮಣರು ಮಾತ್ರ ಸಿಕ್ಕಿದ್ದ ನಿಮ್ಗೆ? ಏನ್ ತೋರಿಸ್ಕೊಡ್ತಿದೆ ಇದನ್ನು? ಬ್ರಾಹ್ಮಣರ ಸಂಘ ಅಷ್ಟೇ ಇದು. ಇದನ್ನು ದೇಶಭಕ್ತಿ, ದೇಶ ಪ್ರೇಮ ಈ ಆಟಗಳನ್ನ ಸುಮ್ಮನೆ ಆಡ್ತಾ ಇರೋದಷ್ಟೇ ಇವರು. ಮಹಿಳೆಯರಿಗೆಲ್ಲ ಅವಕಾಶ ಇಲ್ಲ, ದಲಿತರಿಗೆಲ್ಲ ಅವಕಾಶ ಇಲ್ಲ, ಹಿಂದುಳಿದವರಿಗೆಲ್ಲ ಪ್ರವೇಶ ಇಲ್ಲ, ಅದು ಗೊತ್ತಿರೋ ಸತ್ಯನೇ. ಕೇಳಿದ್ರೆ ನೀವು ಮಹಿಳೆಯರಿಗೆ ಅಂತ ಕೇಳಿದ್ರೆ, ಇಲ್ಲ ಮಹಿಳೆಯರಿಗಾಗಿ ನಾವು ಪ್ರತ್ಯೇಕವಾಗಿ ಮಹಿಳಾ ಸೇವಿಕಾ ಸಂಘ ಅಂತದೇನು ಮಾಡಿದೀವಿ ಅಂತ. ಅಂದ್ರೆ ಮಹಿಳೆಯರು ಒಂದು ವೇದಿಕೆಯಲ್ಲಿ ಸಮಾನತೆಯಿಂದ ಜೊತೆ ಕೂತ್ಕೊಳ್ಳೋದಕ್ಕೆ ಅವಕಾಶ ಇವ್ರಿಗೆ ಕೊಟ್ಟಿಲ್ಲ ಅಂತ ಆಯ್ತಲ್ವ? ಹಾಗಾದ್ರೆ ಮಹಿಳೆಯರಿಗೆ ಇಲ್ಲಿ ಅವಕಾಶ ಇಲ್ಲ.
ಹಾಗಾದ್ರೆ ಯಾರ ಪರವಾಗಿದೆ ಇದು? ಏನ್ ಕೆಲಸ ಮಾಡ್ತಾ ಇದೆ? ಇಲ್ಲ ನಾವು ಅದು ಮಾಡಿದೀವಿ, ಇದು ಮಾಡಿ, ಏನ್ ಮಾಡಿದೀವಿ ಅಂತ ಹೇಳೋದಕ್ಕೆ ಇವ್ರ ಹತ್ರ ಒಂದು ಸಣ್ಣ ಉದಾಹರಣೆನೂ ಇಲ್ಲ. ಒಂದು ಸಣ್ಣ ಉದಾಹರಣೆ ಇದೆ. ಕೇಳಿದ್ರೆ ಇಲ್ಲ ಅಲ್ಲಿ ಭೂಕಂಪ ಆಗಿದ್ವಿ, ನಾವಲ್ಲಿ ಚಡ್ಡಿ ಹಾಕೊಂಡು ಹೋಗಿದ್ವಿ, ಅಲ್ಲಿ ಅಪಘಾತ ಆಗಿತ್ತು, ಎಲ್ಲಿ ಹೋಗಿದ್ರು, ಯಾರು ಹೋಗಿದ್ರು, ಅದಕ್ಕೆ ಏನ್ ದಾಖಲೆ ಇದೆಯಾ? ಏನೂ ಇಲ್ಲ. ಸುಮ್ಮನೆ ಈ ತರದ ಹೊಡೆಯೋದು. ಇದು ಇಷ್ಟೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು. ಬಿಜೆಪಿ ಮುಗ್ಧ ಜನರನ್ನ ನೇರವಾಗಿ ಪಕ್ಷ ಅಂತ ಹೇಳಿ ಜನ ಬರೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರಲ್ಲ, ಹಾಗಾಗಿ ಈ ತರದ್ದೊಂದು ಹೊಸ ಒಂದು ಕ್ಯಾಬಿನ್ ಇಟ್ಕೊಂಡು ಈ ಕ್ಯಾಬಿನ್ ಮುಖಾಂತರ ಮೊದಲು ಕರ್ಕೊಂಡು ಆಮೇಲೆ ಬಿಜೆಪಿ ಕರ್ಕೊಂಡ್ ಬರೋಣ ಅಂತ ಮಾಡಿರೋ ಒಂದು ನಾಟಕ ಅಷ್ಟೇ ಇದು. ಬಿಜೆಪಿಯ ರಾಜಕೀಯ ತಂತ್ರಗಾರಿಕೆಯ ಭಾಗ ಇದು ಅಷ್ಟೇ. ಬಿಜೆಪಿಯ ಅಂಗಸಂಸ್ಥೆ, ಇದರ ಅಂಗಸಂಸ್ಥೆ ಇದೋ ಅಥವಾ ಅದರ ಅಂಗಸಂಸ್ಥೆ ಇದೋ ಅದು ಬೇರೆ ಪ್ರಶ್ನೆ. ಬಿಜೆಪಿಯ ಪಕ್ಷ ರಾಜಕಾರಣ ಮಾಡೋದಕ್ಕೆ ಇರುವಂತ ವೇದಿಕೆ ಇದು. ಈಗ ಕಾಂಗ್ರೆಸ್ನಲ್ಲೂ ಕೂಡ ನೂರಾರು ಉಪ ಸಂಘಟನೆಗಳಿದ್ದಾವೆ, JDS ನಲ್ಲೂ ಕೂಡ ನೂರಾರು ಉಪ ಸಂಘಟನೆಗಳಿದ್ದಾವೆ, ಕಮ್ಯುನಿಸ್ಟ್ ಪಾರ್ಟಿಯಲ್ಲೂ ಕೂಡ ನೂರಾರು ಉಪ ಸಂಘಟನೆಗಳಿದ್ದಾವೆ. ಜನಪರವಾಗಿ ಕೆಲಸ ಮಾಡೋರು ಕೂಡ ಅದರಲ್ಲಿ ಸಿಗ್ತಾರೆ ಅನೇಕ ಜನ. ಇಲ್ಲಿ ದೊಂಬಿಗಳನ್ನ, ಗಲಾಟೆಗಳನ್ನ, ಧರ್ಮದ್ವೇಷವನ್ನ, ಜಾತಿ ದ್ವೇಷವನ್ನ, ತಾರತಮ್ಯವನ್ನು ಹುಟ್ಟಾಕೋದಕ್ಕಾಗಿ RSS, Bajrang Dal, VHP, ಇನ್ನೇನೋ ನೂರಾರು ಹೆಸರುಗಳನ್ನು ಇಟ್ಕೊಂಡಿರುವಂತ ಈ ಸಂಘಟನೆಗಳು ಅಷ್ಟೇ ಇದೆ. ಹಾಗಾಗಿ ದೇಶ ಪ್ರೇಮಕ್ಕೆ, ಸ್ವಾತಂತ್ರ್ಯ ಚಳುವಳಿಗೆ, ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಸಂವಿಧಾನಕ್ಕೆ ಇವರಿಗೂ ಯಾವುದೇ ಸಂಬಂಧಗಳು ಇಲ್ಲ. ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟು ಆನಂತರದಲ್ಲಿ ಮಾತಾಡಿ ಅಂತ ಹೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಅವ್ರ ಪ್ರಶ್ನೆಗಳನ್ನು ಬಿಟ್ಬಿಟ್ರು. ಓ, ನೀನು ಅದು ಫೇಲ್ ಆಗಿದೆಯಾ, ಇದು ಪಾಸ್ ಆಗಿದೆಯಾ, ನಿನ್ ಹೆಂಡತಿ, ನಿನ್ ಅಮ್ಮ, ನಿನ್ ತಾಯಿ, ನಿನ್ ಮಗಳು, ಈ ರೀತಿಯ ಅಶ್ಲೀಲ ಅವಾಚ್ಯ ಶಬ್ದಗಳನ್ನು ಬಳಸೋದ್ರ ಮುಖಾಂತರ ನಿಜವಾದಂತ ಇವರ ಚಾರಿತ್ರ್ಯ ಏನು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಇವರ ಸಂಸ್ಕಾರ ಎಂತದ್ದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. RSS ನಲ್ಲಿ ಎಂಥ ಸಂಸ್ಕಾರವನ್ನ ಕಲಿಸ್ಕೊಡ್ತಾರೋ ಅನ್ನೋದನ್ನ ಇವರೆಲ್ಲರೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮನ್ನು ತಾವು ಬೆತ್ತಲೆ ಮಾಡ್ಕೊಂಡು ತೋರಿಸ್ಕೊಂಡಿದ್ದಾರೆ. ಬೆತ್ತಲೆ ಮಾಡ್ಕೊಂಡು ತೋರಿಸ್ಕೊಳ್ಳೋದ್ರ ಪೈಕಿ ಬರೀ ಸಾಮಾನ್ಯ ಜನ ಅಷ್ಟೇ ಇಲ್ಲ, ಅದರಲ್ಲಿ ಶಾಸಕರು, ಮಾಜಿ ಸಂಸದರು, ಹಾಲಿ ಸಂಸದರು ಎಲ್ಲರೂ ಕೂಡ ಇದ್ದಾರೆ. ಒಬ್ಬರಿಗೂ ಒಂದು ಸ್ವಚ್ಛ ಚರಿತ್ರೆ ಅಂದ್ರೆ ಒಂದು ನಡವಳಿಕೆ ಅನ್ನೋದೇ ಇಲ್ಲ, ಒಂದು ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ ಅದೇ ಇಲ್ಲ ಇವರಿಗೆ. ಅಂದ್ರೆ ಇಷ್ಟು ಕೆಟ್ಟದಾಗಿರುವಂತ ಒಂದು ಚಾರಿತ್ರ್ಯ ನಿರ್ಮಾಣವನ್ನ ಈ ದೇಶದಲ್ಲಿ ಏನಾದರೂ RSS ಮಾಡೋದಕ್ಕೆ ಹೊರಟಿದೆ ಅಂತಂದ್ರೆ ಅಂತಹ ಸಂಘಟನೆಯ ಅವಶ್ಯಕತೆ ಈ ದೇಶಕ್ಕಿಲ್ಲ. ಯಾಕಂದ್ರೆ ಈ ದೇಶದ ಪರಂಪರೆ ಸಹಬಾಳ್ವೆ, ಭ್ರಾತೃತ್ವ, ಸಹೋದರತ್ವ, ಸಮಾನತೆ, ಐಕ್ಯತೆಯನ್ನು ಹೇಳುವಂಥದ್ದು ಈ ದೇಶದ ಚರಿತ್ರೆ, ಅದು ಈ ದೇಶದ ಪರಂಪರೆ. ಅದು ಆ ಪರಂಪರೆಯನ್ನೇ ನಾವು ಇವತ್ತು ಸಂವಿಧಾನದ ಮುಖಾಂತರ ನೋಡ್ತಾ ಇದೀವಿ. ಆ ಸಂವಿಧಾನದ ಮುಖಾಂತರ ನಮ್ಮ ವ್ಯವಸ್ಥೆಯನ್ನು ಕಟ್ಕೊಳ್ತಾ ಇದೀವಿ. ಈ ಸಂವಿಧಾನವನ್ನೇ ಇವರು ಒಪ್ಪಲಿಲ್ಲ. ಇವರೆಲ್ಲ ಮಾತಾಡ್ತಾರಲ್ಲ, ಪಾರ್ಲಿಮೆಂಟಿನ ಬೀದಿಯಲ್ಲಿ ಸಂವಿಧಾನದ ಪುಸ್ತಕವನ್ನು ಸುಟ್ಟು ಬಿಸಾಕಿದವರು ಇದೇ RSS ಪರಿವಾರದವರು. ಇದೇ RSS ನಾಯಕ ಅನಂತಕುಮಾರ್ ಹೆಗಡೆ ಅವರು ನಾವು ಅಧಿಕಾರಕ್ಕೆ ಬಂದಿದ್ದೆ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕಂತಂದೇಳಿ ಹೇಳಿದ್ರು. ಆತರ ವಿರುದ್ಧ ಏನು ಮಾಡಲಿಲ್ಲ. ಈ ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರಲಿಲ್ಲ ಅಂತ ಹೇಳಿದ್ದು ಇದೇ CT Ravi.
ಅಂದ್ರೆ ಏನ್ ತೋರಿಸ್ಕೊಡ್ತದೆ? ಸಂವಿಧಾನಕ್ಕೂ ಇವ್ರಿಗೆ ಸಂಬಂಧ ಇಲ್ಲ, ದೇಶಕ್ಕೂ ಇವ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ತೋರಿಸ್ಕೊಡ್ತದೆ. ಅವತ್ತು ಇವರು ಸಂವಿಧಾನವನ್ನು ಒಪ್ಪಿರ್ಲಿಲ್ಲ, ಇವತ್ತು ಅವರು ಒಪ್ಪಿಲ್ಲ. ಅವರ ಗೋಳ್ವಾಲ್ಕರ್, ಅವರ ಗುರೂಜಿ, ಅವರ ಆರ್ಗನೈಸರ್ ಪತ್ರಿಕೆಗಳಲ್ಲಿ ಸಾಲು ಸಾಲು ಲೇಖನಗಳು ಬಂದಿದ್ದಾವೆ ಸಂವಿಧಾನದ ವಿರುದ್ಧವಾಗಿ, ಸ್ವಾತಂತ್ರ್ಯ ಚಳವಳಿಯ ವಿರುದ್ಧವಾಗಿ. ಭೀಮಾ ಕೋರೆಗಾಂವ್ನ ಯುದ್ಧದಲ್ಲಿ ಗೆದ್ದಂತಹ ನಮ್ಮ ಯೋಧರನ್ನ ಗುಲಾಮರು ಅಂತ ಹೇಳಿ ಕರೆದಿದ್ದು ಈ ಗೋಳ್ವಾಲ್ಕರ್, RSS ನ ಗೋಳ್ವಾಲ್ಕರ್. ಈ ಭೀಮಾ ಕೋರೆಗಾಂವರ ಯುದ್ಧವನ್ನ ಸ್ಮರಣೆ ಮಾಡಿ ಅದನ್ನು ಇತಿಹಾಸಕ್ಕೆ ದಾಖಲೆ ಮಾಡುವಂತ, ಅದನ್ನು ನಮಗೆಲ್ಲರಿಗೂ ತಿಳಿಸುವಂತ ಕೆಲಸ ಮಾಡಿದಂತ ನಮ್ಮ ಡಾಕ್ಟರ್ BR Ambedkar ಅವರನ್ನ ವಿಕೃತಿ ಅಂತ ಹೇಳಿ ಕರೆದವರು ಇದೇ ಗೋಳ್ವಾಲ್ಕರ್ ಅವರು. ಇಂತಹ ಪರಂಪರೆಯನ್ನು ನಾವು ಒಪ್ಕೊಳ್ಬೇಕಾ? ಯಾವ ಕಾರಣಕ್ಕೂ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿಯೇ RSS ಈ ದೇಶದ ಸಂಘಟನೆ ಅಲ್ಲ, ಮೂಲ ನಿವಾಸಿಗಳ ಸಂಘಟನೆ ಅಲ್ಲ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅಲೆ ಆದಿವಾಸಿಗಳು, ಅಲೆಮಾರಿಗಳು ಯಾವಿದೀವಿ, ನಮ್ಮ ಸಂಘಟನೆ ಅದು ಅಲ್ವಾ? ಅದು ಕೇವಲ ಬ್ರಾಹ್ಮಣ್ಯವನ್ನ ಪೋಷಣೆ ಮಾಡೋದು ಕೊಟ್ಟಿರುವಂತಹ ಸಂಘಟನೆ, ಬ್ರಾಹ್ಮಣ್ಯವನ್ನ ಉಳಿಸ್ಕೊಂಡು ಹೋಗ್ತಾ ಇರುವಂತಹ ಸಂಘಟನೆ ಅಷ್ಟೇ. ಹಾಗಾಗಿ ಅದಕ್ಕೂ ನಮ್ಗೆ ಏನ್ ಸಂಬಂಧ ಇಲ್ಲ. ಅವ್ರ ಚಟುವಟಿಕೆಗಳು ಮಾಡ್ಕೊಳ್ತಾರ, ಅವ್ರ ಮನೆಗಳಲ್ಲಿ ಮಾಡ್ಕೊಳ್ಳಿ, ಅವ್ರ ಖಾಸಗಿ ಕಟ್ಟಡಗಳಲ್ಲಿ ಮಾಡ್ಕೊಳ್ಳಿ. ಸರ್ಕಾರಿ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳು ನಮ್ಮದವು. ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾಲಿಡೋದಕ್ಕೆ ಅವ್ರಿಗೆ ಅವಕಾಶ ಇಲ್ಲ ಅಂತಂದೇಳಿ ನಾವು ಅವತ್ತು ಹೇಳ್ತಾ ಇದ್ವಿ. ರಾಜ್ಯ ಸರ್ಕಾರ ಇವತ್ತು ಆದೇಶ ಮಾಡಿದೆ ಅಂತಂದ್ರೆ ನಾವು ಸ್ವಾಗತ ಮಾಡಿದೀವಿ. ನಿಮ್ಮ ಚಟುವಟಿಕೆಗಳು ಸಾಂವಿಧಾನಿಕವಾಗಿದ್ರೆ, ನ್ಯಾಯಬದ್ಧವಾಗಿದ್ರೆ ಸರ್ಕಾರ ಅದನ್ನ ಅನುಮತಿ ಕೊಡುತ್ತೋ ಇಲ್ಲ ಬಿಡುತ್ತೋ ಅದು ಆಮೇಲೆ ನಂತರದ ವಿಚಾರ. ಇವ್ರಿಗೆ ಅನುಮತಿನೇ ಬೇಕಾಗಿಲ್ಲಂತೆ. ಸರ್ವಾಧಿಕಾರಿಗಳು ಇವರು, ಇವ್ರಿಗೆ ಅನುಮತಿನೇ ಬೇಕಾಗಿಲ್ಲಂತೆ, ಇವ್ರು ಎಲ್ಲೂ ಕೇಳಲ್ಲಂತೆ. ಅಂದ್ರೆ ಏನು, ಸರ್ಕಾರ ಬೇರೆ, ನೀವು ಬೇರೆನಾ? ಪ್ಯಾರಲಲ್ ಸರ್ಕಾರನ ಇದು? ಈ ರೀತಿಯ ಉದ್ದಟತನ ಮತ್ತು ದರ್ಪವನ್ನ ಮೆರೀತಾ ಇರೋದು ಈ ಸಂವಿಧಾನದ ಒಳಗಡೆ ಅವಕಾಶ ಕೊಡಬಾರದು, ಅದಕ್ಕೆ ಅವಕಾಶ ಇರಬಾರದು. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಒಳ್ಳೆ ತೀರ್ಮಾನವನ್ನು ತಗೊಂಡಿದೆ. ಎರಡನೇ ಪಾಯಿಂಟ್ ಈ ಸಂದರ್ಭದಲ್ಲಿ ನಾನು ಹೇಳೋದು, ಚಿತ್ತಾಪುರ ಟಾರ್ಗೆಟ್ ಮಾಡೋದು ಹೊರಟಿದೀವಿ ಅಂತ ಹೇಳ್ತಾರೆ. ಚಿತ್ತಾಪುರ ಏನು ಪಾಕಿಸ್ತಾನದಲ್ಲಿಲ್ಲ, ಭಾರತ ದೇಶದೊಳಗಡೆ ಇದೆ, ಕರ್ನಾಟಕದೊಳಗಡೆ ಇದೆ. ಭಾರತ ದೇಶದ ಸಂವಿಧಾನ ಅದಕ್ಕೂ ಕೂಡ ಜಾರಿ ಆಗ್ತದೆ. ನೀವು ಚಿತ್ತಾಪುರದಲ್ಲಿ ಅಥವಾ ಬೆಂಗಳೂರಿನಲ್ಲಿ, ಮಂಗಳೂರಿನಲ್ಲಿ ಏನೇ ಚಟುವಟಿಕೆ ಮಾಡ್ಬೇಕಂದ್ರೆ ಸರ್ಕಾರದ ನಿಯಮಗಳಿದಾವೆ. ಆ ನಿಯಮಗಳನ್ನು ಅನುಸರಿಸಿ ನೀವು ಮಾಡಬೇಕು. ಇವತ್ತು ಚಿತ್ತಾಪುರದಲ್ಲಿ ನೀವೇ ಇಲ್ಲ, ಅಲ್ಲಿ ಕೂಡ 4000 ಜಾತಿಯ ಜನ ಅವರದೇ ಆದಂತಹ ಜಾತಿ ಸಂಘಟನೆಗಳನ್ನ, ಅವ್ರಿಗೆ ಬೇಕಾಗಿರುವಂತಹ ಸಾರ್ವಜನಿಕ ಸಾಂಸ್ಕೃತಿಕ ಸಂಘಟನೆಗಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾಗಿರೋ ಚಟುವಟಿಕೆಗಳನ್ನ ಅವ್ರು ಮಾಡ್ತಾರೆ, ನಿಮಗೆ ಬೇಕಾಗಿರೋ ಚಟುವಟಿಕೆಗಳನ್ನ ಅವ್ರು ಮಾಡ್ತೀರಿ. ಆದ್ರೆ ಯಾವ ಚಟುವಟಿಕೆಗಳನ್ನ ಪರ್ಮಿಷನ್ ಕೊಡಬೇಕು, ಅವ್ರಿಗೆ ಏನ್ ಬಂದೋಬಸ್ತ್ ಕೊಡಬೇಕು, ಅವ್ರಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅನ್ನೋದು ಪೊಲೀಸು ಕೋರ್ಟ್ ತೀರ್ಮಾನ ಮಾಡ್ತಾರೆ. ಯಾವ ಪೊಲೀಸು ಕೋರ್ಟ್ ಬೇಕಾಗಿಲ್ಲ ಅನ್ನೋ ರೀತಿಯ ಉದ್ದಟತನವನ್ನ ಇವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ನಿಲ್ಲೋದಿಲ್ಲ. ಹಾಗೇನಾದ್ರೂ ನೀವು ಮಾಡಿದ್ರೆ ಬರೀ ಚಿತ್ತಾಪುರ ಅಲ್ಲ, ಇಡೀ ರಾಜ್ಯದ ಯಾವ ಭಾಗದಲ್ಲೂ ಕೂಡ ನೀವು ಚಟುವಟಿಕೆ ಮಾಡೋದಕ್ಕೆ ಕಷ್ಟ ಆಗ್ತದೆ, ಎಚ್ಚರ ಇಟ್ಕೊಳ್ಳಿ. ಏನು ಕೊಲೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಕಲಬುರಗಿಯನ್ನು ಕೊಂದಂಗೆ, ಗೌರಿಯನ್ನ ಕೊಂದಂಗೆ, ಪನ್ಸಾರಿ ಅವ್ರನ್ನ ಕೊಂದಂಗೆ, ಗಾಂಧಿಯವರನ್ನು ಕೊಂದಂಗೆ ಕೊಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ ನಿಮ್ಗೆ? ಇವೆಲ್ಲ ಹಿಂದಿನ ಕಾಲದ್ದು, ಇದೆಲ್ಲ ಬಿಟ್ಟುಬಿಡಿ ದಿಮಾಕಗಳನ್ನೆಲ್ಲ. ಇದೆಲ್ಲ ಈ ಸಂವಿಧಾನ ಬಂದಂತಹ ನೀತಿ ನಿಯಮಗಳ ಸರ್ಕಾರಗಳಿದ್ದಾಗ ನಡೆಯಲ್ಲ ಇದೆಲ್ಲ. ಎಲ್ರಿಗೂ ಒಂದೇ ನಿಯಮ. ನಿಯಮಬದ್ಧವಾಗಿ ಅಲ್ಲಿ ಐದಾರು ಸಂಘಟನೆಗಳು ಪರವಾನಗಿಯನ್ನು ಕೇಳಿದ್ದಾರೆ. ಯಾರಿಗೆ ಪರವಾನಗಿ ಕೊಡಬೇಕು, ಯಾರಿಗೆ ಕೊಡಬಾರದು, ಹೇಗೆ ಪರವಾನಗಿ ಕೊಡಬೇಕು ಅನ್ನೋದನ್ನ ಪೊಲೀಸು ಮತ್ತು ಕೋರ್ಟ್ ತೀರ್ಮಾನ ಮಾಡ್ತದೆ. ಇದನ್ನು ಎಲ್ಲರೂ ಕೂಡ ಪಾಲಿಸಬೇಕಾಗಿರೋದು ನಮ್ಮೆಲ್ಲರೂ ಕರ್ತವ್ಯ. ಹಾಗಾಗಿ ಉದ್ದಟತನವನ್ನ ಮೀರಿಬಾರದು ಅನ್ನುವಂಥದ್ದನ್ನು ಮಾತನ್ನು ಹೇಳ್ತಾ ಇನ್ನು ಎರಡು ವಿಚಾರಗಳನ್ನು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಈ ಸಂಘಟನೆ ಏನು ಇಲ್ಲಿವರೆಗೂ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಏನೇನು ಸರ್ಕಾರದ ಭೂಮಿ ತಗೊಂಡಿದ್ಯಾ, ಅನುದಾನ ತಗೊಂಡಿದ್ಯಾ, ಸೌಲಭ್ಯಗಳನ್ನು ತಗೊಂಡಿದ್ಯಾ, ಇವನ್ನೆಲ್ಲವನ್ನು ತನಿಖೆ ಮಾಡಬೇಕು, ಇವನ್ನೆಲ್ಲವನ್ನು ಪರಿಶೀಲನೆ ಮಾಡಬೇಕು. ಆ ತಗೊಂಡಂತ ಸೌಲಭ್ಯಗಳು ಸಕಾರಣಕ್ಕೆ, ಅಂದ್ರೆ ಒಳ್ಳೆಯ ಉದ್ದೇಶಕ್ಕೆ ಬಳಕೆ ಆಗ್ತಾ ಇದ್ರೆ ಅದನ್ನು ಮನ್ನಿಸಬೇಕು, ಗೌರವಿಸಬೇಕು. ಅದು ಏನಾದರೂ ಧರ್ಮದ್ವೇಷ ಹರಡೋದಕ್ಕೆ, ಸಂವಿಧಾನ ವಿರೋಧಿ ಚಟುವಟಿಕೆ ಮಾಡೋದಕ್ಕೆ ದುರ್ಬಳಕೆ ಆಗ್ತಾ ಇದ್ರೆ ಅಂತ ಸಂಘಟನೆ ವೇದಿಕೆ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ತಕ್ಷಣದಲ್ಲಿ ಅದಕ್ಕೆ ಬೇಕಾಗುವಂತ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಂತಂದ್ರೆ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇವೆ. ಎರಡನೇದು, ಇಲ್ಲಿ ಅವರು ಏನು ರಾಜ್ಯದಲ್ಲಿ ಅಥವಾ ಬೆಂಗಳೂರಿನ ಪ್ರದೇಶದಲ್ಲಿ ಏನೇ ಚಟುವಟಿಕೆ ನಡೆದ್ರೆ ಕಾನೂನು ಬಾಹಿರವಾಗಿ ಪರವಾನಗಿ ಇಲ್ಲದೆ ಯಾವುದೇ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅದಕ್ಕೆ ಅವಕಾಶವನ್ನ ಕೊಡಬಾರದು. ಅದಕ್ಕೆ ಬೇಕಾಗುವಂತಹ ನೀತಿ ನಿಯಮಗಳನ್ನು ರಾಜ್ಯ ಸರ್ಕಾರ ರೂಪಿಸಬೇಕು. ಇದನ್ನೆಲ್ಲವನ್ನು ಮಾಡೋದ್ರ ಮುಖಾಂತರ ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ, ಎಲ್ಲಾ ಜಾತಿ ಎಲ್ಲಾ ಧರ್ಮದವರ ಹಕ್ಕುಗಳನ್ನ ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ಹೊರಬೇಕು. ರಾಜ್ಯ ಸರ್ಕಾರದ ಈ ಅಭಿಪ್ರಾಯಗಳನ್ನ, ಆದೇಶಗಳನ್ನ ಉಲ್ಲಂಘನೆ ಮಾಡಿ ಇದು ಏನಾದರೂ ಮಾಡಿದ್ರೆ ರಾಜ್ಯ ಸರ್ಕಾರದ ಜೊತೆಗೆ ಶೋಷಿತ ಸಮುದಾಯಗಳು, ದಲಿತ ಸಮುದಾಯಗಳು, ಅಹಿಂದ ಸಮುದಾಯಗಳು ಗಟ್ಟಿಯಾಗಿ ನಿಲ್ತವೆ. ನಾವು ಕೂಡ ಬೀದಿಯಲ್ಲಿ ಎಲ್ಲಾ ರೀತಿಯ ಹೋರಾಟಗಳನ್ನು ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತೇವೆ ಅನ್ನುವಂತಹ ಸಂದೇಶವನ್ನು ಮತ್ತು ಎಚ್ಚರಿಕೆಯನ್ನ ಈ ಕಿಡಿಗೇಡಿ ಸಂಘಟನೆಗಳಿಗೆ ಕೊಡ್ತೇವೆ. ಧನ್ಯವಾದ.